ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಹಳ್ಳಿಕಾರ್ ರೈಸ್ ಅಂತ. ಇದು ಪ್ರಸಿದ್ಧವಂತ ಗ್ರಾಮೀಣ ಕ್ರೀಡೆ. ಯಾವ ರೀತಿ ಯಾವ ಲೆವೆಲ್ಗಿದೆ ಅಂದರೆ, ಇಲ್ಲಿ ಜನಸಾಗರ ನೋಡಿಬಿಟ್ರೆ ನಿಮಗೆ ಅನಿಸ್ಬೇಕಿದೆ ಏನು ಜಾತ್ರೆ ನಡೀತಿದೆ ಅಂತ. ಆ ಲೆವೆಲಿಗೆ ಜನಸಾಗರ ಸೇರಿದೆ. ಅದೇ ರೀತಿ ಸೇರಿದೆ, ಯಾವ ರೀತಿ ನಡೀತಾ ಇದೆ. ಇದರಲ್ಲಿ ಪ್ರಸಿದ್ಧವಾದಂಥ ತಳಿಗಳು ಬಂದಿದ್ದಾವೆ. ಯಾವ ಲೆವೆಲಿಗೆ ಹವಾ ಇಟ್ಟಿದ್ದಾವೆ ಅಂದರೆ, ಈ ಸಿನಿಮಾ ನಟರು ಇಟ್ಟಿರ್ತಾರಲ್ಲ ಆ ಥರ ತುಂಬ ಹೆಬ್ಬುಲಿ, ಸಿಪಾಯಿ, ಕದಂಬ ಎಲ್ಲ ರೀತಿಗಳು ಎತ್ತುಗಳು ಕೂಡ ಆ ಸ್ಪರ್ಧೆಯಲ್ಲಿ ನಡೀತಾ ಇದ್ದಾವೆ. ಅವು ಯಾವ ರೀತಿ ಓಡ್ತಾ ಇದೆ, ಯಾವ ರೀತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ಒಂದು ಚೊಕ್ಕವಾಗಿ ವಿಡಿಯೋ ಮಾಡಿದ್ದೀನಿ, ಕ್ಲೀನಾಗಿ ತೋರಿಸ್ತೀನಿ. ಅಲ್ಲಿ ನಡೀತಾ ಇರೋಂಥ ಪ್ರಶಸ್ತಿ ಎಷ್ಟು, ಆ ಗೆದ್ದಾಗ ಏನೇನು ಕೊಡ್ತಾರೆ, ಅಲ್ಲಿ ಬಹುಮಾನಗಳು ಯಾವ ರೀತಿ ಇದೆ ಎಲ್ಲನೂ ಕೂಡ ಕ್ಲಿಯರ್ ಕಟ್ಟಾಗಿ ನಿಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಯಾವ ರೀತಿ ರೈಸ್ ನಡೀತಿರತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೀದಾವಾಗಿ ಕ್ಲಿಯರ್ ಕಟ್ಟಾಗಿ ವಿಡಿಯೋ ನೋಡ್ತಾ ಇರಿ, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಏನೇನು ನಡೀತಿದೆ, ಯಾವ ರೀತಿ ಓಡ್ತಿರುತ್ತೆ, ಓಡಬೇಕಾದಾಗ ಆ ಬಾಲ ಯಾವ ರೀತಿ ಕಸ್ತಾರೆ, ಯಾವ ರೀತಿ ಹೊಡಿತಾರೆ, ಹೆಂಗೆ ರೇಸ್ನ ಗೆಲ್ತಾರೆ, ಪ್ರತಿಯೊಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ರೆಡಿ ಆಗಿದ್ದಾರೆ ಇವಾಗ.
ಸ್ವಲ್ಪ ಮಿಸ್ ಮಾಡ್ದೇ ನೀಟಾಗಿ ನೋಡಿದ್ರೆ ಎಲ್ಲನೂ ಅರ್ಥ ಆಗುತ್ತೆ.
ಮೇನ್ ಅಲ್ಲ ಅವ್ರು ಹೊಡೆಯೋರ ಮೇನ್ ಅಲ್ಲ, ಯಾವ ರೀತಿ ಹೋಗ್ತಾವ ಅನ್ನೋದು ಇಂಪಾರ್ಟೆಂಟು.
ತೋರಿಸ್ತೀನಿ ನೋಡಿ.
ಸ್ವಲ್ಪ ಇಲ್ಲಿ ಬಿಡ್ಬೇಕಾದ್ರೆ ಮುಂಚೆಗೆ ಅದು ಇಂಪಾರ್ಟೆಂಟ್, ಹೆಂಗ್ ಬಿಡ್ತಾರೆ ಅನ್ನೋದು. ಆ ಕಡೆ ಅಂತೂ ಫುಲ್ ಸ್ಪೀಡ್. ಯಾವ್ದು ಗೆಲ್ಬೋದು ನಿಮ್ಮ ಪ್ರಕಾರ? ಈ ಕಡೆದಾ?
ಎರಡು ಫೈಟೆ.
ಎರಡು
ಅವು ಪ್ರೈಸ್ ಮಾಡವೆ.
ಎರಡು ಪ್ರೈಸ್ ಮಾಡಿದವ, ಅದು ಪ್ರೈಸ್ ಮಾಡೈತಂತ ಮೌನ. ಸರಿ ಅಣ್ಣ, ಈ ಕಡೆ ನೀನು
ನಮ್ಮ ಕಡೆ.
ಸ್ಟಾರ್ಟ್.
ಆತಳೆ ಅಂತ ನಾವು.
ಇವ್ರು ಇಲ್ಲಿ ಬಾವುಟ ಆರಿಸೋ ಮೇಲೆ ಅಲ್ಲಿ ಬಿಡೋದು.
ಏನತ್ತೀಗ ಮೂರ್ದಾಕು.
ಸರಿ ಅಣ್ಣ.
ನಿಮ್ದು ಹಂಗೆ ಅಂದದ್ದು ನೀನು.
ಯಾವ್ದು ಹೋಯ್ತು?
ಇನ್ನೂ ಬಿಟ್ಟಲ್ಲ ಕಣೆ, ಸ್ಟಾರ್ಟೇ ಮಾಡಿಲ್ಲ.
ಬಂತು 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 ಬಂದು ಬಂದು ಬಂತು.
ಬ್ಯಾರಿಗೇಟ್ ಬ್ಯಾರಿಗೇಟ್ ಬರ ಬರ ಬರ. ನಂಬರ್ 22, ನಂಬರ್ 50. ಹಣ ಗಾಡಿ ಬರೋಣ.
ತೊಳು ತೊಳು, ಹಿಂದಕ್ಕೆ ತೊಳು, ಹಿಂದಕ್ಕೆ ತೊಳು.
ನೀವು ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬಿಡ್ಬೇಕು.
ಕಡೆಗೋ. ಬೇಗ ಬೇಗ ರೆಡಿ ಆಗೋ. ಬಿ ಎಂಕಣ ರೆಡಿ ಆಗೋ, ರೆಡಿ ಆಗೋ.
ಮಂಜು, ಅಮೌಂಟ್ ಬಂದೈತೆ ನೋಡ ಒಂದು.
ರೆಡಿ ಆಗೋಣ.
ನಾನು ಅವಾಗಲೇ ಹೇಳ್ದಾಗೆ ಇಲ್ಲೊಂದು ಇವು ಹೋರಿ ಯಾವ ರೀತಿ ಇದೆ ಅಂದರೆ ಸರ್ದಾರ್ ಅಂತ ಅದ್ರ ಹೆಸರು. ನಾವು ಸಿನಿಮಾದಲ್ಲಿ ಡಿ ಬಾಸ್ನ ಹೆಂಗೆ ಡಿ ಬಾಸ್ ಡಿ ಬಾಸ್ ಅಂತ ಕೂಗ್ತಾರೆ, ಹಾಗೆ ಇಲ್ಲಿ ಸರ್ದಾರ್ ಸರ್ದಾರ್ ಅಂತ ಕೂಗ್ತಿರ್ತಾರೆ. ಆ ಕೂಗೋ ರಭಸಕ್ಕೆ ಓಡ್ತಾರೆ ಹೋರಿ ಯಾವ ರೀತಿ ಓಡುತ್ತಂದ್ರೆ ನನ್ನ ಪ್ರಕಾರ ಅದೇ ಫಸ್ಟ್ ಆಗಬೇಕು, ಆ ಲೆವೆಲಿಗೆ ಓಡುತ್ತೆ. ಅದೇ ಫಸ್ಟ್ ಆಗಿದ್ದು. ಏನ್ರಿ ಓಡುತ್ತೆ, ಒಂದೊಂದು ಕುದುರೆ ಕುದುರೆ ಹೋದಂಗೆ ಓಡುತ್ತೆ. ಸಖತ್ತಾಗಿ ಕ್ರೇಜ್ ಇದೆ ಅದಕ್ಕೆ ಮಾತ್ರ ಇಲ್ಲಿ.
ಬಂತಲ್ಲ, ಬಂದಲ್ಲ, ಬಂತು.
ನೋಡಿ ಹೆಂಗ್ ಕಟ್ತಾ ಬಾಲ.
ಆ ಕಡೆದಾಯ್ತು. ಬಂತು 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 ಬಂತು.
ಬ್ಯಾರಿಗೇಟ್.
ಬಂತು ಬಂತು ಬಂತು.
Barricade barricade. ಬರ ಬರ ಬರ. ನಂಬರ್ 20, ನಂಬರ್ 50. ಹಣ ಗಾಡಿ ಬರೋಣ ಬರ.
ಹಾಗೆ ನೋಡ್ಕೊಂಡು ಬರಬೇಕಾದಾಗ ಒಂದೊಂದು ಊರಿಗೂ ಹತ್ತು ಹತ್ತು ಲಕ್ಷ ಕೊಟ್ಟು ಕೊಂಡ್ಕೊಂಡು ಬಂದು ಸಾಕ್ತಾ ಇದ್ದಾರೆ. ಯಾವ ಲೆವೆಲಿಗೆ ಕ್ರೇಜ್ ಇರಬೇಕು ನೀವೇ ವಿಚಾರ ಮಾಡಿ. ಸಖತ್ತಾಗಿ ಎಕ್ಸ್ಪೀರಿಯನ್ಸ್ ಆಯಿತು ನನಗಂತೂ. ತುಂಬ ಚೆನ್ನಾಗಿ, ತುಂಬ ಖುಷಿ ಆಯ್ತಪ್ಪ ಆ ಲೆವೆಲಿಗೆ ಕ್ರೇಜ್ ನೋಡಿ. ಹಾಗೆ ಅಲ್ಲೆಲ್ಲ ಊರುಗಳನ್ನು ಕೂಡ ನೋಡಿದ್ವಿ. ಖುಷಿ.
ನನಗಲ್ಲಿ ಇಷ್ಟ ಆಗಿದ್ದೇನಪ್ಪ ಅಂದ್ರೆ ಆ ಜನ ಕ್ರೌಡ್, ಯಾವ ಲೆವೆಲಿಗೆ ಕ್ರೇಜ್ ರೀ, ತುಂಬ ಸಖತ್ತಾಗಿತ್ತು. ಇದೇ ಥರ ಮತ್ತೆ ವಿಡಿಯೋ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನೋಡ್ಬಿಟ್ಟು ಒಂದು ಚಿಕ್ಕದಾಗಿ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you so much.